ಅಮ್ಮ ಅಮ್ಮ ಅನ್ನೋ ಪದನ ದೇವರಿಗೆ ಹೋಲಿಸ್ತಾರೆ. ಆದರೆ ಅಮ್ಮ ಅನ್ನೋ ಸ್ಥಾನ ದೇವರಿಗಿಂತ ಶ್ರೇಷ್ಠವಾದದ್ದು ಅಂದರೆ ತಪ್ಪಾಗಲ್ಲ ಅನಿಸುತ್ತೆ. ಯಾಕಂದರೆ ನಮಗೇನೇ ಕಷ್ಟ ಬಂದರೂ ದೇವ್ರನ್ನ ನೆನಪಿಸ್ಕೊಳ್ಳೋಕ್ಕಿಂತ ಮುಂಚೆ ನಾವು ನಮ್ಮ ತಾಯಿದಿರನ್ನ ನೆನಪಿಸ್ಕೋತೀವಿ. ಮಗುವಿನ ಜವಾಬ್ದಾರಿ, ಆರೈಕೆ, ಸಂಸ್ಕಾರ, ಆಟ ಪಾಠ ಎಲ್ಲನೂ ತಾಯಿನೇ ನೋಡ್ಕೊತಾ ಬರ್ತಾಳೆ. ಹಾಗೆ ನಾವು ಕೂಡ ಗೊತ್ತೋ ಗೊತ್ತಿಲ್ಲದೇನೋ ಪೂರ್ತಿ ತಾಯಿ ಮೇಲೆ ಡಿಪೆಂಡ್ ಆಗಿರ್ತೀವಿ. ಏನಾದರೂ ಬೇಕಾದರೂ ಅಮ್ಮ, ಎಲ್ಲ ಪ್ರಶ್ನೆಗೂ ಉತ್ತರ ಅಮ್ಮ, ಎಲ್ಲ ಸಮಸ್ಯೆಗೂ ಪರಿಹಾರ ಅಮ್ಮ. ಏನಾದರೂ ಹುಡುಕಬೇಕಾದ್ರೆ ಸಿಕ್ಕಿಲ್ಲ ಅಂದರೂ ಅಮ್ಮನೇ ಬರಬೇಕು. ಹೀಗೆ ಎಲ್ಲದಕ್ಕೂ ಅಮ್ಮ ಅಮ್ಮ ಅಂತಿದ್ದ ಹೆಣ್ಮಕ್ಳು ಮದುವೆ ಆದ ತಕ್ಷಣ ತನ್ನವರನ್ನು, ತನ್ನ ತನವನ್ನೇ ಬಿಟ್ಟು ಬೇರೆ ಒಂದು ಮನೆಗೆ ಸೊಸೆಯಾಗಿ ಹೊಸ ಜವಾಬ್ದಾರಿ ಹೊರ್ತಾಳೆ. ಅಲ್ಲಿಂದ ಪ್ರತಿ ಕ್ಷಣ ಕೂಡ ಅವಳಿಗೆ ನೆನಪಾಗೋದು ಅಮ್ಮನೇ. ಅಡುಗೆ ಮಾಡೋದ್ರಿಂದ ಹಿಡಿದು ಏನೇ ಒಂದು ನಿರ್ಧಾರ ತಗೋಬೇಕಾದರೂ ಅಮ್ಮನಂತೆಯೇ ಯೋಚಿಸುತ್ತಾಳೆ. ತನ್ನ ಗಂಡನ ಮನೆಯಲ್ಲಿ ನೂರಾರು ಜನ ಸುತ್ತ ಇದ್ದರೂ ಕೂಡ ಆಗಾಗ ಅವಳಿಗೆ ಒಂಟಿ ಅನ್ನೋ ಭಾವನೆ ಸುಳಿದಾಡ್ತಾನೆ ಇರುತ್ತೆ. ಆದರೆ ಜಗತ್ತೇ ಅವಳಿಗೆ ಎದುರಾದರೂ ಅವಳು ಎದುರದೇ ನಿಂತ್ಕೊತಾಳೆ ಅಂದರೆ ಆ ಒಂದು ಶಕ್ತಿ ಅವಳ ಜೊತೆಲಿದ್ದಾಗ ಮಾತ್ರ. ಆ ಶಕ್ತಿನೇ ಅಮ್ಮ. ಎಷ್ಟೋ ದಿನಗಳ ನಂತರ ನನ್ನ ತವ್ರ ಮನೆಗೆ ಬಂದಿರೋ ನನಗೆ ನಮ್ಮಮ್ಮ ಇವತ್ತೇನೋ ಸ್ಪೆಷಲ್ ಅಡುಗೆ ಮಾಡ್ತಾರೆ. ಬನ್ನಿ ಏನು ಮಾಡ್ತಾರೆ ನೋಡೋಣ.
ಏನು ಮಾಡ್ಕೊಡ್ತೀಯಮ್ಮ?
ಏನು ಬೇಕಮ್ಮ?
ಏನಾದರೂ ಮಾಡಿಕೊಡು, ತಿಂತೀನಿ.
ಹೌದಾ?
ಹ್ಞೂ, ನಾನ್ ವೆಜ್ ಎಲ್ಲ ಬೇಡ, ಏನಾದರೂ ಮನೇಲಿರೋದೇ ಏನಾದರೂ ಮಾಡಿಕೊಡು ಸಾಕು.
ಹಾಂ, ಹ್ಞೂ,
ಹ್ಞೂ, ಏನು ಮಾಡ್ಕೊಡ್ತೀಯಾ?
ಎಲ್ಲ ತಿಂಡಿ ಮಾಡಿಕೊಟ್ಟಿದ್ದೀನಿ.
ಹ್ಞೂ, ಸ್ಪೆಷಲಾಗಿ ಏನಾದರೂ ಮಾಡು ಇವತ್ತು ಈ ಸರಿ.
ಹೌದಾ?
ಮಾಡದೇ ಇರೋದು ನಿಂಗೆ ಮಾಡೋಕ್ಕೆ ಬರಬಾರ್ದು, ಇಲ್ಲದೆ ಫಸ್ಟ್ ಟೈಮ್ ಮಾಡಬೇಕು ಅಂಥದ್ದೇನು ಮಾಡ್ಕೊಡ್ತೀಯ ಮಾಡಿಕೊಡು.
ಹ್ಞೂ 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 ಅವಾಗೆಲ್ಲ ಹಳೆ ಅಡುಗೆ ಇದೆ, ಒತ್ತು ಶಾವಿಗೆ ಅಂತ.
ಹಾಂ ಹಾಂ,
ಹ್ಞೂ, ಅದನ್ನು ಮಾಡಿಕೊಡ್ತೀನಿ ನಿಮಗೆ.
ನೀನು ಒಟ್ಟು ಶಾವಿಗೆ ಮಾಡ್ತೀಯಾ?
ಹೌದು,
ಯಾವತ್ತೂ ಮಾಡೇ ಇಲ್ಲ, ಈ ಸರಿ ಮಾಡ್ತಿದ್ಯಾ?
ಹ್ಞೂ, ಮಾಡಿಕೊಡೋಣ ಅಂತ ಆಸೆ. ಎಲ್ಲ ತಿಂಡಿ ಮಾಡಿಕೊಟ್ಬಿಟ್ಟಿದ್ದೀನಲ್ಲ. ಹ್ಞೂ, ಎಲ್ಲ ತಿಂದಿದ್ದೀರ.
ಹಾಂ, ಅಂದರೆ ನನ್ನ ಮೇಲೆ ಪ್ರಯೋಗ ಮಾಡ್ತಿದ್ಯಾ ಇವತ್ತು, ಹೆಂಗೆ ಬರುತ್ತೆ ಏನು ಅಂತ?
ಹ್ಞೂ, ಏನಿಲ್ಲ, ಬರುತ್ತೆ.
ಹಾಂ.
ಆದರೂ ಮಾಡೋಣ, ತುಂಬ ದಿವಸ ಆಗಿದೆ.
ಹ್ಞೂ
ಹೆಲ್ದಿಯಾಗಿರುತ್ತೆ, ಹೆಲ್ದಿ ಫುಡ್ಡು ಚೆನ್ನಾಗಿರುತ್ತೆ. ಹಳೆ ಅಡುಗೆ, ಹಳ್ಳಿ ಅಡುಗೆ.
ಹ್ಞೂ ಹ್ಞೂ
ಹ್ಞೂ, ನಮ್ಮ ಅಜ್ಜಿ ಅಮ್ಮಂದಿರೆಲ್ಲ ನಮಗೆ ಮಾಡಿಕೊಡ್ತಿದ್ರು, ಈಗ ನಾನು ನಿಮಗೆ ಮಾಡಿಕೊಡ್ತೀನಿ.
ಹಾಂ, ಓಕೆ, ಬನ್ನಿ ಶಾವಿಗೆ ತಿನ್ನೋಣ.
ಹ್ಮ್
ನೋಡಿ, ಹಿಂಗೆ ಇಟ್ಕೊಂಡ್ರೆ ಕ್ಲೀನಾಗಿ ಮಾಡ್ಬೋದು. ಅದಕ್ಕೆ ಫೇಸ್ ಬರ್ತದೆ.
ಬಿಡೋದು ಸ್ವಲ್ಪ ಸ್ವಲ್ಪನೇ ಹಾಕೋಣ ಅಷ್ಟೇ.
ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ಪಡ್ಕೊಂಡಿದ್ದೀನಿ. ಹಿಂಗೆ ಕೈ ಕೆಳಗಡೆ ವೇಸ್ಟ್ ಆಗುತ್ತೆ.
ಬಿಡೋದು ಬಿಡೋದು ಅದು ನಿಮಗೆ ಯಾಕೆ ಇಷ್ಟ ಆಗುತ್ತೆ?
ಬೀಳುತ್ತೆ. ಇದು ಹಿಂಗೆ ಇಟ್ಕೋಬೇಕು ಕ್ಲೀನಾಗಿ. ನಾವು ತುಂಬ ತುಂಬ ಕೈ ಇಟ್ಕೊಂಡು ಹಾಕ್ದಂಗೆ.
ಹ್ಞೂ, ಚೆನ್ನಾಗಿದೆ.
ಹ್ಞೂ, ಸಾಕು ಹೇಳಿ.
ಈಗ ಐತೆ ಖಾಲಿ.
ಇಲ್ಲ, ಖಾಲಿ ಮಾಡ್ಬೋದು.
ಅದೆಲ್ಲ ನೀಟಾಗಿ ಮಾಡ್ಕೊಂಡು ಹಾಕು. ಸರಿಯಾಗಿ ಕುಡಿಕ ಅದಕ್ಕೆ.
ಇವಾಗ ಇತ್ತಲ್ಲ, ಅರ್ಧ ಇತ್ತು, ಬಡ್ಕೊಂಡು ಆಗುತ್ತೆ.
ಹ್ಞೂ ಹ್ಞೂ
ಬಡ್ಕೊಂಡಿದ್ದು ಅರ್ಧ ಮಾಡೋಣ.
ಸಾಕಷ್ಟು.
ಹ್ಮ್, ಸರಿ ಇದ್ದಾವೆ.
ಹ್ಞೂ.
ತವ್ರ ಮನೆಗೆ ಬರೋ ಪ್ರತಿ ಹೆಣ್ಣು ಕೂಡ ಮತ್ತೆ ತನ್ನ ತಾಯಿ ಮಡಿಲು ಸೇರಿ ಪುಟ್ಟ ಮಗುವಾಗ್ತಾಳೆ. ತನ್ನ ಹೆಗಲಲ್ಲಿರೋ ಜವಾಬ್ದಾರಿ ಅನ್ನೋ ಮೂಟೆನ ಕಳಚಿಟ್ಟು ತನ್ನ ಅಪ್ಪ ಅಮ್ಮನ ಮುದ್ದಿನ ಮಗಳಾಗ್ತಾಳೆ. ಲವ್ you ಜಾಸ್ತಿ ಅಪ್ಪ ಅಮ್ಮ. Thanks for watching.